ಡಿಸ್ಟ್ರಿಕ್ಟ್ ಅಪ್ರೋಪ್ರಿಯೇಟ್ ಅಥಾರಿಟಿಗೆ ಗೊತ್ತಿಲ್ಲದಂತೆ ಯಾವುದೇ ನ್ಯೂಸ್ ಕೊಟ್ರೆ ಒಂಥರ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಗೋಕಾಕಿಗೆ ಬಂದ್ವಿ. ಗೋಕಾಕ್ನಲ್ಲಿ ನಮಗೆ ತುಕಾರಾಮ್ ಭೀಮಪ್ಪ ಕೋತ್ ಅನ್ನೋರು ಒಂದು ಪೇಷಂಟ್ಗೆ ಮೂವತ್ತೈದು ಸಾವಿರ ತಗೊಂಡು, ನಮ್ಮದೇ ಪೇಷಂಟ್ಗೆ ಮೂವತ್ತೈದು ಸಾವಿರ ತಗೊಂಡು ಒಂದು ಸೆಕ್ಸ್ ಡಿಟರ್ಮಿನೇಷನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅದರಂತೆ ಬಂದಾಗ ನನಗೆ ಇಲ್ಲಿ ನಾಲ್ಕು ಕೇಸ್ಗಳು ಸಿಕ್ತು. ಹೌದಾ? ನಾಲ್ಕು ಕೇಸ್ಗಳು ಸಿಕ್ತು. ನಾಲ್ಕು ಕೇಸ್ನಲ್ಲಿ ಅವರು ಈ ಡಾಕ್ಟರ್ಗೆ ಇಪ್ಪತ್ತು ಸಾವಿರ ರೂಪಾಯಿ, ಮಿಕ್ಕಂತದ್ದು ಅವ್ರ ಕಮಿಷನ್ ಆಗಿ ಇಟ್ಕೊಳ್ತಾ ಇದ್ದಾರೆ. ಇನ್ ಬಿಟ್ವೀನ್ ಕೆಲವು ಕೆಲವು ಇದರಲ್ಲಿ ಕೆಲವು ಏಜೆಂಟ್ಗಳಾಗಿ ಎಸ್ ಯಾರು ಅಲ್ಲ, ಎಸ್ ಎಸ್ ಪಾಟೀಲ್ ಅಲ್ಲ, ಪೂಜಾರಿ, ಎಂತ ಪೂಜಾರಿ, ಸಿದ್ಧಾರ್ಥ್ ಪೂಜಾರಿ ಅವರು ಇವರಿಗೆ ಏಜೆಂಟ್ ಆಗಿ ವರ್ತಿಸಿದ್ದಾರೆ. ಅವರು ಸಹ ಇವರಿಗೆ ಕೇಸ್ ಕಳಿಸಿದಾಗ ಅವರಿಗೆ ಒಂದು ಹತ್ತತ್ತು ಸಾವಿರ ರೂಪಾಯಿ, ಎಷ್ಟು ಹತ್ತತ್ತು ಸಾವಿರ ರೂಪಾಯಿನ ಹತ್ತು ಸಾವಿರ ರೂಪಾಯಿ ಅವರಿಗೆ ಕಮಿಷನ್ ಕೊಡ್ತಾರೆ. ಬಟ್ ಇವರಿಗೆ ಎಲ್ಲಾ ಸರಿನೂ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಇವರಾಗಿ ಡೈರೆಕ್ಟ್ ಕರ್ಕೊ ಬಂದ್ರೆ ಮಿಕ್ಕಂತ ಕಮಿಷನ್ ಇಪ್ಪತ್ತು ಸಾವಿರ ನಂತರದ್ದು ಅವರಿಗೆ ಅಂತ ಇಟ್ಕೊಳ್ತಾ ಇದ್ದಾರೆ. ಎಂ ಟಿ ಪಿ ಕೇಸ್ ನಲ್ಲಿ ಎಂ ಟಿ ಪಿಗಳು ಮಾಡಿಸ್ಬೇಕಾದ್ರೆ ಎಂ ಟಿ ಪಿ ಅನ್ನ ಕೆಲವು ಸರಿ ಇದೇ ಆಸ್ಪತ್ರೆ ಇಕ್ರಾ ಹಾಸ್ಪಿಟ್ಲು ಕುತೇಜ ಮೇಡಮ್ ಹತ್ರನೇ ಮಾಡಿಸ್ತಾರೆ. ಕೆಲವು ಸರಿ ಎಸ್ ಎಸ್ ಪಾಟೀಲ್ ಅಂತ ಹೇಳ್ಬಿಟ್ಟು ಮೂಡ್ಲಿಗೆಯಲ್ಲಿ ಒಬ್ಬ B H M S doctor ಹತ್ರ ಮಾಡಿಸ್ತಾ ಇದ್ರು. ಇದು ಮಾಡ್ತಾ ಇದ್ದಾಗ ಅವರು ಇಪ್ಪತ್ತು ಸಾವಿರ ರೂಪಾಯಿ ಅವ್ರು ತಗೊಳ್ತಾ ಇದ್ರಂತೆ. ಇಬ್ರು ಇಪ್ಪತ್ತು ಸಾವಿರ ರೂಪಾಯಿ ಯುನೀಕ್, ಅದರಲ್ಲಿ ಎರಡ್ ಸಾವಿರ ರೂಪಾಯಿ ಅವ್ರಿಗೆ ಕಮಿಷನ್ ಕೊಡ್ತಾ ಇದ್ರು. ಹೌದಾ? ಹಾ ಹೌದಾ ಮೇಡಮ್, ಕರೆಕ್ಟ್ ಇದೆಯಲ್ಲ? ನೀವು ಹೇಳಿಕೆ ಏನ್ ಕೊಟ್ಟಿದ್ದೇನೆ ಇದ್ರಲ್ಲಿ ಏನೋ ಚೇಂಜಸ್ ಇದ್ರೆ ಹೇಳಿ. ಇದುವರೆಗೂ ಇವ್ರು ಹೇಳ್ತಾ ಇರೋಂಥದ್ದು ಒಂದು ಮೂರು ಮೂರುವರೆ ವರ್ಷದಿಂದ ಅವ್ರ ಮಗಳಿಗೆ ಫಸ್ಟ್ ಮಾಡಿಸಿದ್ರು, ಅಲ್ಲಿಂದ ಇಲ್ಲಿವರೆಗೂ ಮಾಡಿಸ್ತಾ ಇದ್ದಾರೆ ಅಂತ. ಬಟ್ ಇವರು ಅದನ್ನ ಡಿಲೇ ಮಾಡ್ತಾ ಇದ್ದಾರೆ. ಒಂದು ವರ್ಷದಿಂದ ಮಾಡ್ತಾ ಇದೀನಿ, ಒಂದು ನಲವತ್ತರಿಂದ ಐವತ್ತು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವರು ಒಂದು ಎಪ್ಪತ್ತರಿಂದ ಎಂಬತ್ತು ಕೇಸ್ಗಳನ್ನ ಮಾಡಿಸಿದೀನಿ ಅಂತ ಹೇಳಿದ್ದಾರೆ. ಇದು ಸೆಕ್ಸ್ ಡಿಟರ್ಮಿನೇಷನ್ ಮಾಡಬಾರ್ದು ಅನ್ನೋದು ಗೊತ್ತಿದ್ರು, P C P N T ಆಗ್ತಿದ್ರು, ಇಷ್ಟೆಲ್ಲ ಅವೇರ್ನೆಸ್ ಕೊಟ್ಟಿದ್ರು, ಇದು ಓಪನ್ ಆಗಿ ಒಂದು ಮೈನ್ ಬೀದಿಯಲ್ಲ ಇವರು ಸೆಕ್ಸ್ ಡಿಟರ್ಮಿನೇಷನ್ ಮಾಡ್ತಾ ಇದ್ದಾರೆ. ಇದಕ್ಕೆ ಈ ಕೇಸನ್ನ ರಾಜ್ಯ ಸಕ್ಷಮ ಪ್ರಾಧಿಕಾರದ ಡಾಕ್ಟರ್ ವಿವೇಕ್ ಅವರೇ ಅಂತ ನಾನು ಪ- ಪರವಾಗಿ ಮಾಡ್ತಾ ಇದ್ದೀನಿ. ಈ ಕೇಸನ್ನ ಇಲ್ಲಿ ಮುಂದೆ ಇನ್ವೆಸ್ಟಿಗೇಟ್ ಮಾಡಿ ಕೇಸನ್ನು ಇದು ಮಾಡೋದಕ್ಕೆ ಇಲ್ಲಿನ ನಮ್ಮ ಡಿ ಎಚ್ ಮತ್ತು ಎಫ್ ಡಬ್ಲ್ಯೂ ಆಫೀಸರ್ ಬೋವಿ ಅವರಿಗೆ ಮತ್ತೆ ಡಾಕ್ಟರ್ ಮಹೇಶ್ ಕೋಣಿ ಅವರಿಗೆ ಕೇಸ್ ಹ್ಯಾಂಡ್ ಓವರ್ ಮಾಡಿಕೊಂಡು ಮುಂದಿನ ಇದಕ್ಕೆ ಏನ್ ಬೇಕೋ ಸಹಕಾರ ಮಾಡ್ತಾ ಇದೀವಿ. ಈ ಇದರಲ್ಲಿ ಎಂ ಟಿ ಪಿನೂ ಇಲ್ಲಿ ಮಾಡಿರೋದ್ರಿಂದ, ಅದನ್ನ ಅವರೇ ಒಪ್ಕೊಂಡಿರೋದ್ರಿಂದ ಮತ್ತು P C P N T scanning ನಲ್ಲೂ ಇವರು ಇನ್ವಾಲ್ವ್ ಆಗಿರೋದ್ರಿಂದ ಸ್ಕ್ಯಾನಿಂಗ್ ಮತ್ತೆ ಓ ಟಿ ಇದನ್ನ ಎರಡನ್ನು ಸೀಲ್ ಮಾಡ್ತಾ ಇದೀವಿ. ಅದನ್ನ ಆ ಪ್ರೊಸೀಜರ್ ಅನ್ನ ಇವರು ಮುಂದುವರಿಸ್ತಾರೆ. ಈ K P
K P M E level one ಇದೆ, level
K P M ಅಲ್ಲಿ ಇದು ಲೆವೆಲ್ ಒನ್ ಇದೆ. ಅಲ್ಲಿ ಆ, ಅದನ್ನ ನೋಡ್ಕೊಂಡು ಆ ಇದ್ರಲ್ಲಿ ಏನಾದ್ರು ಲೆವೆಲ್ ಒನ್ ಅಂದ್ರೆ ಬರೀ M B B S doctor ಮಾತ್ರ ಮಾಡ್ಬೇಕಾಯ್ತು. ಇವರು ಯಜಮಾನ್ರು ಅನಸ್ಥೆಟಿಸ್ಟ್ ಇದ್ದಾರೆ, ಇವರು ಗೈನಕಾಲಜಿಸ್ಟ್ ಇದ್ದಾರೆ. ಒನ್ ಬಿ ನಾರು ತಗೊಂಡಿದ್ರೆ ಕರೆಕ್ಟ್ ಆಗಿರೋದು. ಅದು ಸಹ ಇದಿರೋದ್ರಿಂದ ಈ ಹಾಸ್ಪಿಟಲ್ ಅನ್ನ ಸೀಲ್ ಮಾಡೋದಕ್ಕೆ ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಬಿಟ್ಟು ಮುಂದೆ ಹೋಗ್ತಾರೆ.
ಸರ್, ಇದು ಎಷ್ಟು ವರ್ಷದಿಂದ ಆಗತ್ತಿದೆ ಮತ್ತೆ ಈಗ ಎಷ್ಟು ಇಷ್ಟು ವರ್ಷದಿಂದ ಯಾಕೆ ಇದು
Thank you.
ಎರಡು ಮೂರು ಸಮಯ ಸರ್,
ಸ್ಟಾಪ್ ಆಗಿದೆ? ಸುಮ್ಮನೆ ಯಾಕೆ?
Actually ಕೇಳಿ
ಯಾಕೆ
ಡಿ ಎಚ್ ಮಾಡಿದೆ, ಡಿ ಎಚ್ ಬಂದಿದೆ ಸರ್ ಅವ್ರು.
ಕೇಳಿ ಕೇಳಿ. ಹಾ, ಒಂದೇ ಇದು ಅವರೇ ಹೇಳಿಕೆ ಕೊಟ್ಟಿರಂಗೆ ಮೂರು ವರ್ಷದಿಂದ ಮಾಡ್ತಾ ಇದೀನಿ ಅಂತ ಅವ್ರು ಹೇಳ್ತಾ ಇದಾರೆ. ಯಾವ ಮಗಳಿಗೆ ಫಸ್ಟ್ ಮಾಡಿಸಿದ್ರಂತೆ. ಈಗ ಇವ್ರು ಹೇಳ್ತಾ ಇರೋದು ಒಂದು ವರ್ಷದಿಂದ ಅವ್ಯಾಹತವಾಗಿ ಮಾಡ್ತಾ ಇದೀವಿ, ಒಂದು ಮೂವತ್ತರಿಂದ ನಲ್ವತ್ತು ಕೇಸ್ ಮಾಡಿದೀನಿ ಅಂತಾರೆ. ಅವ್ರು ಅದ್ ಎಂಬತ್ತರಿಂದ ಎಂಬತ್ತು ಕೇಸ್ ಮಾಡ್ತಿದೀನಿ ಅಂತಂದ್ರೆ ಇದು ಕೇಸ್ ಬುಕ್ ಆದ್ಮೇಲೆ ಇದನ್ನು ಪೊಲೀಸರಿಗೆ ಕೇಸ್ ಹ್ಯಾಂಡ್ ಓವರ್ ಆಗುತ್ತೆ. ಸಿ ಸಿ ಆದ್ಮೇಲೆ ಪೊಲೀಸರು ಡಿಟೇಲ್ ಎನ್ಕ್ವೈರಿ ಮಾಡ್ತಾರೆ, ಯಾರು ಏನು ಅಂತ. ಇದನ್ನ ನಾವು ಮತ್ತೆ ಈ ಇಬ್ರು ಎಸ್ ಎಸ್ ಪಾಟೀಲು ಮತ್ತೆ ಪೂಜಾರಿ ಅವರನ್ನ ಅರೆಸ್ಟ್ ಮಾಡಿದ್ಮೇಲೆ, ಅವರನ್ನು ಸೇರ್ಸಿದ್ಮೇಲೆ, ಅವರಲ್ಲಿ ಇನ್ವೆಸ್ಟಿಗೇಟ್ ಮಾಡಿದ್ಮೇಲೆ ಪೂರ್ತಿ ಡೀಟೇಲ್ ಸಿಗುತ್ತೆ. ಇದು ಇಲ್ಲಿ ನಿಲ್ಲೋದಿಲ್ಲ. ಒಂದು ಜಾಲ ಏನಿದೆಯೋ ಆ ಜಾಲ ಪೂರ್ತಿ ಹೊರಗೆ ಬಂದ್ರೆ ಅದು ಪೂರ್ತಿ ಗೊತ್ತಾಗುತ್ತೆ. ಇದು ಯಾಕಂದ್ರೆ ಸ್ಟಿಂಗ್ ಆಪರೇಷನ್ ಮಾಡಿರೋಂಥದ್ದು. ಇವರಿಗೆಲ್ಲ ಇವರಿಗೆಲ್ಲರಿಗೂ ಇವರೆಲ್ಲ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗಿ ಪೋಸ್ ಕೊಟ್ಕೊಂಡು ಏನು ಮಾಡದೆ ಈ ಸ್ಥಿತಿಯಲ್ಲಿರ್ತಾರೆ. ಸ್ಟಿಂಗ್ ಆಪರೇಷನ್ ಅಲ್ಲಿ ಇದು ಹೊರಗೆ ಬಂದಾಗ ನನಗೂ ಈಗ ಯಾಕಂದ್ರೆ ಯಾರು ಏನಂತ ನಾನು ಆಕ್ಚುಲಿ ಬೆಂಗಳೂರಿಂದ ಬಂದಿರೋದು. I took police permission. ಆಮೇಲೆ ಇವರಿಗೆಲ್ಲ ಇಂಟಿಮೇಷನ್ ಕೊಟ್ಟೆ. ಯಾಕಂದ್ರೆ ಇವ್ರುಗಳಿಗೆ ಏನಾದ್ರು ನೆಂಟಿದ್ರೆ ಗೊತ್ತಾಗಲ್ಲ, ಫೈಲ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಇವ್ರನ್ನ ಲಾಸ್ಟಿಗೆ ಕರೆದಿರ್ತೀವಿ. ಅವ್ರಿಗೆ ಗೊತ್ತಿರಲ್ಲ, ಯೂಶಲಿ ಅವ್ರಿಗೆ ಗೊತ್ತಿರಲ್ಲ. ಅವರು ಸಹ ಸ್ಟಿಂಗ್ ಆಪರೇಷನ್ ಮಾಡೋದಕ್ಕೆ ಅವ್ರಿಗೂ ಟ್ರೈನ್ ಮಾಡ್ತಾ ಇದೀವಿ. ಅವರೇ ಇಂಡಿವಿಜುವಲ್ ಆಗಿ ಇನ್ ಮುಂದೆ ಮಾಡ್ತಾರೆ.
ಸರ್, ಏನೋ ಒಂದು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಟಿ ಎಚ್ ಒಂದು ಇದು ಕೊಡ್ಬೇಕಾಗುತ್ತೆ ಸರ್, ಪರ್ಮಿಷನ್ ತಗೋಬೇಕಾಗುತ್ತೆ.
ಹ್ಮ್ ಈ ಟಿ ಎಚ್ ಗೊತ್ತಿರ ಗೊತ್ತಿದ್ರೆ ಅವರೇ ಮಾಡ್ತಿದ್ರು.
ಇದು ಟಿ ಎಚ್ ಗೊತ್ತಿರಲಿಲ್ಲ ವಾತ ಸರ್.
ಇದು ಏನಂದ್ರೆ ಇವರು ಈ ಎಲ್ಲ ಇಲ್ಲ, ಈಗ ನನಗೆ ಇವತ್ತಿನ ದಿನ ಪೂರ್ತಿ ಇವತ್ತು ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ಇಲ್ಲ, ನಾ ಮಾಡೇ ಇಲ್ಲ, ಮಾಡೇ ಇಲ್ಲ, ಮಾಡಿಲ್ಲ ಅಂತ. ಯಾವಾಗ ನಾವು ಪ್ರೆಗ್ನೆಂಟ್ ಮೇನು ರೆಕಾರ್ಡಿಂಗ್ಸ್ ತಂದು ತೋರಿಸಿದ ಮೇಲೆ ಇವ್ರು ಇಲ್ಲ, ನಾವು ಮಾಡಿರೋದು ಕರೆಕ್ಟ್, ನಾವು ಮಾಡಿದೀವಿ ಒಪ್ಕೊಂಡಿದ್ರು. ಅವ್ರು ಇವತ್ತಿನ ದಿನ ಚೀಟಿನೇ ಸಿಕ್ತು. ಇವತ್ತು ನಾಲ್ಕು ಜನಕ್ಕೆ ಮಾಡಿರೋದು, ಮೂ ಎರಡು ಜನಕ್ಕೆ ಮೇಲ್ ಅಂತ ಬರ್ದಿರೋ, ಒಂದು ಫಿಮೇಲ್ ಬಂದಿದ್ದಾರೆ, ಇನ್ನೊಂದು ಪೇಷಂಟ್ಗೆ ಇಪ್ಪತ್ತೊಂಬತ್ತನೇ ತಾರೀಕು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿ ಅವರು ಒಂದ್ ಪೇಷಂಟ್ಗೆ ರಿವೀಲ್ ಮಾಡಕ್ ಸಾಧ್ಯ ಆಗಿಲ್ಲ, ಯಾಕಂದ್ರೆ ಮಗು ಪೊಸಿಷನ್ ಒಂದು ಇದ್ರಲ್ಲಿ ಇದ್ದಿರುತ್ತೆ. ಅದಕ್ಕೆ ಮತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ಬನ್ನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಮಾಡಿದ್ದಾರೆ.
ಸರ್, ಚೆಕ್ ಮಾಡೋರು ಸರ್ ಒಂದು ಅಪರಾಧಿ ಅಂದ್ರೆ ಚೆಕ್ ಮಾಡ್ಸ್ಕೊಂಡು ಬರೋರು ಕೂಡ ಅವರು ಅಪರಾಧಿ ಇಲ್ಲ. ಹಾ, ಅವ್ರ ಮೇಲೆ ಯಾವ ಕ್ರಮ ತಗೋತೀರಿ
ಇಬ್ರಿಗೂ ಇವತ್ತು ಎಲ್ರಿಗೂ ಅಪರಾಧನೇ. ಇವತ್ತು ಅವ್ರು ಏನೇನ್ ಚೆಕ್ ಮಾಡ್ಕೊಂಡಿದಾರಲ್ಲ ಆ ನಾಲ್ಕು ಜನ ಅವ್ರ ಮೇಲೂ ಕೇಸ್ ಬುಕ್ ಆಗುತ್ತೆ. ಒಬ್ರು ನಮ್ಮ ಅಪ್ರೂವಲ್ ನಮ್ ಕಡೆಯಿಂದ ಬಂದಿರೋರಿಗೆ ಮಾತ್ರ ಬಹುಮಾನ ಕೊಡ್ತೀವಿ, ಒಂದು ಲಕ್ಷ ರೂಪಾಯಿ ಬಹುಮಾನ ಇರುತ್ತೆ. ಇನ್ನು ಮೂರು ಜನಕ್ಕೂ ಸೇರಿಸಿ ಅವ್ರುಗಳಿಗೆಲ್ಲ ಕೇಸ್ ಬುಕ್ ಮಾಡ್ತಾರೆ.
ಸರ್?
ಏನಾದ್ರು ಇದ್ರೆ thank you. ಹೇಳಿ.
ಸರ್, ಈಗ ಮೂಡಲಗಿ ಅಂತ ಹೇಳಿದ್ರಲ್ಲ ಸರ್, ಅದು ಅಲ್ಲಿ ಏನು ಏನಾಗಿದೆ ಸರ್?
ಅಲ್ಲಿಗೆ ಈಗ ಇಮಿಡಿಯೇಟ್ ಅವ್ರಿಗೆ ಹೇಳಿದ್ದೀನಿ ಆಲ್ರೆಡಿ. ಅವ್ರಿಗೆ ಟಿ ಎಚ್ ಇವರಿಗೆ ಹೇಳ್ಬಿಟ್ಟು ಅವ್ರನ್ನ ಕೇಸ್ ಬುಕ್ ಮಾಡಕ್ ಹೇಳಿದ್ದೀನಿ. ಮೂಡ್ಲಿಗಿ ಮತ್ತೆ ಮೇದ್ರಲ್ಲಿನ ಮೇದ್ ಇದ್ದದ್ದು ಪೂಜಾರಿ ಎಲ್ಲಿರೋದು? ಮಮದಾಪುರ, ಮಮದಾಪುರ ಅಲ್ಲಿ ಒಬ್ರು ಇದ್ದಾರಂತೆ ಏಜೆಂಟು. ಎಂ ಟಿ ಪಿ ಮಾಡೋಂಥವ್ರು ಮೂಡ್ಲಿಗೆಯಲ್ಲಿ ಎಸ್ ಎಸ್ ಪಾಟೀಲ್ ಅಂತ ಇದ್ದಾರೆ. ಅವರನ್ನು ಸೀಸ್ ಮಾಡೋದಕ್ಕೆ ಆಲ್ರೆಡಿ ಡಿ ಎಚ್ ಒಗೂ ಮತ್ತೆ ಟಿ ಎಚ್ ಒಗೂ ಮತ್ತೆ ಎಫ್ ಡಬ್ಲ್ಯೂ ಹೇಳಿದೀವಿ, ಅದು ಸೀಸ್ ಆಗುತ್ತೆ.
ಸರ್, ಜನ ಏನ್ ಮಾತಾಡ್ತಾರೆ ಅಂತಂದ್ರೆ, ಏನು ಬರ್ತಾರೆ, ರೇಡ್ ಹಾಕ್ತಾರೆ, ಕ್ರಮ ತೆಗೆದು ಆಗಲ್ಲ, ಮತ್ತೆ ಅದು ಕಂಟಿನ್ಯೂ ಆಗುತ್ತೆ.
ಇಲ್ಲ, ಇದು ಒಂದು ಇದು ಇಷ್ಟೆಲ್ಲ ಹಿಡಿದಿರೋದು ನಿಮಗೆ ಅಡ್ರೆಸ್ ಮಾಡ್ತಾ ಇರೋದು. ಇದು ದೊಡ್ಡದಾಗಿ ಆಗ್ಲಿ. ಈ ಮಂಡ್ಯ ಮೈಸೂರಲ್ಲಿ ಹೆಂಗಾಯ್ತೋ ಆ ರೀತಿ ನೀವು ಅದನ್ನು ಫೋಕಸ್ ಮಾಡಿದ್ರಷ್ಟೇ ಇದು ಇ- ಇಲ್ಲಿರುವಂತ ಎಲ್ರಿಗೂ, ಸಾಮಾಜಿಕರಿಗೂ, ಸಾರ್ವಜನಿಕರಿಗೂ, ಎಲ್ರಿಗೂ ಇದಾಗೋದ್ರಿಂದ ಒಂದು ಸಾಮಾಜಿಕ ಪಿಡುಗಿದು. ಆ ಪಿಡುಗನ್ನು ವಾಶ್ ಕಿತ್ತಿಸಬೇಕು ಅಂದ್ರೆ ಎಲ್ರೂ ಕೈ ಜೋಡಿಸ್ಬೇಕು. ಮೀಡಿಯಾ, ಸಾರ್ವಜನಿಕರು, ಅಧಿಕಾರಿಗಳು, ಕೋರ್ಟ್, ರಾಜಕಾರಣ ಎಲ್ಲರೂ ಸೇರಿಸಿದ್ರೆ ಇದನ್ನು ಒಂದು ಇದಾಗಿರುತ್ತೆ. ಎಸ್ಪೆಷಲಿ ನಮ್ಮ ಲಾಯರ್ಗಳು, ಅದ್ರ ಬಗ್ಗೆ ನಾವು ಓಡಾಡುವಂತ ಇವರು ಇಂಥವರಿಗೆ ನಿರ್ದಯವಾಗಿ ಕ್ರಮ ಕೈಗೊಳ್ಳಬೇಕು ಅನ್ನೋದು ಇದ್ರೆ ಅವಾಗ ಇದ್ದಿರಲ್ಲ, ಅವ್ರಿಗೆ ಯಾರು ಮುಂದೆ ಬರಲ್ಲ. ಈಗ ನಮಗೆ ಇರುವಂತ ನಮ್ಮ ಅಧಿಕಾರದಲ್ಲಿ ಏನಿರುತ್ತೋ ಅದನ್ನ ಮಾಡಿ ನಾವು ಅದನ್ನ ಕ್ಲೋಸ್ ಮಾಡಿರ್ತೀವಿ. ಇದನ್ನ ಮುಂದೆ ತಗೊಂಡು ಹೋಗುವಂಥದ್ದು ನಮ್ಮ ಅಧಿಕಾರಿಗಳನ್ನು ತಗೊಂಡು ಹೋಗ್ತಾರೆ. ನೀವು ಇದನ್ನ
ಸರ್ ಸರ್.
ಸರ್, ಮುಂದೆ ಈ ಎಚ್ಚರಿಕೆ ಏನ್ ಕೊಡಕ್ ಹೇಳ್ತೀರಿ?
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ನಲವತ್ತು ನಲವತ್ತೊಂದು ನಲವತ್ತೆರಡು ನಲವತ್ತ್ಮೂರು ನಲವತ್ನಾಲ್ಕು ನಲವತ್ತೈದು ನಲವತ್ತಾರು ನಲವತ್ತೇಳು ನಲವತ್ತೆಂಟು ನಲವತ್ತೊಂಬತ್ತು ಐವತ್ತು ಐವತ್ತೊಂದು ಐವತ್ತೆರಡು ಐವತ್ಮೂರು ಐವತ್ನಾಲ್ಕು ಐವತ್ತೈದು ಐವತ್ತಾರು ಐವತ್ತೇಳು ಐವತ್ತೆಂಟು. ಒಂದ್ ಸಾವಿರ ರೂಪಾಯಿ ಯೂಸ್ ಮಾಡ್ಕೊಂಡಿದ್ದೀರಾ. ಆ? ಅದು ಅವರಿಗೆ ಆ ಕಡೆ ವಿಡಿಯೋ ಕೊಡ್ತೇನೆ. ಇದರಲ್ಲಿ ಮೂವತ್ತು ಸಾವಿರ ರೂಪಾಯಿ ಇದೆ ಅಂದ್ರು ಒಂದ್ ಸಾವಿರ ರೂಪಾಯಿ ಯೂಸ್ ಮಾಡ್ಕೊಂಡಿದ್ದೀರಾ.
Archana madam, Archana madam,
ಆಮೇಲೆ ನನಗೆ ಇನ್ನೊಂದು ಬೇಕು, ಹಂಡ್ರೆಡ್ rupees note ಅಲ್ಲಿ ನಾವು ಮೂವತ್ತೈದು ಸಾವಿರ ಕೊಟ್ಟಿದ್ವಿ.
madam side ಬರುತ್ತೆ.
ಈಗ ಮೂವತ್ತ್ ಮೂರು ಸಾವಿರ ರೂಪಾಯಿ ನನಗೆ ಸಿಕ್ತು.
ಮೇಡಮ್ ಸೈಡ್ ಬರುತ್ತೆ. ಮೇಡಮ್, ಮೇಡಮ್.
ಇನ್ನು ಎರಡ್ ಸಾವಿರ ರೂಪಾಯಿ ಎಲ್ಲಿದಾವೆ ಕೊಡಿ ಕೊಡಿ. ಹಾ, ಇನ್ನು ಎರಡ್ ಸಾವಿರ ರೂಪಾಯಿನೂ ಇದಾವೆ. ಮೂವತ್ತೈದು ಸಾವಿರ ರೂಪಾಯಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು.
ಅದ ಅದಕ್ಕೆ ಸಪ್ರೇಟ್ ತೊಗೊಂಡು
ಸೊ ನಾವು ಕೊಟ್ಟಂತ ಮೂವತ್ತೈದು ಸಾವಿರ ರೂಪಾಯಿ ಇದೆ. ಆ ಜೊತೆಗೆ ಮಿಕ್ಕಿದ ಸೀರೀಸ್ ಹೇಳ್ಬಿಡ್ತೇನೆ. ಎಂಬತ್ತೊಂಬತ್ತು ಒಂದು ಸೊನ್ನೆ ಒಂದು ಐದು ಒಂದು ಇದು ಅವ್ರ ಜೋಬಲ್ಲಿದೆ. ಎಂಬತ್ತೊಂಬತ್ತು ಒಂದು ಸೊನ್ನೆ ಐದು ಒಂದು ಐದು ಎರಡು ಐದು ಮೂರು ಐದು ನಾಲ್ಕು ಐದು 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 ಆರು ಐದು ಏಳು ಐದು ಎಂಟು ಐದು ಒಂಬತ್ತು ಅರವತ್ತು ಅರವತ್ತೊಂದು ಅರವತ್ತೆರಡು ಅರವತ್ತ್ಮೂರು ಅರವತ್ನಾಲ್ಕು ಅರವತ್ತೈದು ಅರವತ್ತಾರು ಅರವತ್ತೇಳು ಅರವತ್ತೆಂಟು ಅರವತ್ತೊಂಬತ್ತು ಎಪ್ಪತ್ತು. ಮತ್ತೇನಾದ್ರು ದುಡ್ಡು ಇಟ್ಕೊಂಡಿದ್ರೆ ಇನ್ನು ಯಾವ್ದು ದುಡ್ಡು ಬಂತ?
ಸರ್,
ಅದ್ ಮಾಡ.
ಎರಡ್ ಸಾವಿರ
ಇವತ್ತು
ಸೀರೀಸ್ ಸಪರೇಟ್ ಸಪರೇಟ್.
ಅದೇ ಅದೇ ಒಂದ್ ಸೀರೀಸ್, ಅದೇ ಅದೇ ಸೀರೀಸ್ ಇದೆ.
ಇವ್ ಇವ್ರ ಕಡೆ ತಗೊಂಡಿದ್ದು ಸಪ್ರೇಟ್.
ಹಾ, ಎಲ್ಲ ಸೀರೀಸ್ ಎಲ್ಲ ಇದೆ. ಈಗ ಮೇಡಮ್ ಸರ್ ನೀವು ಬನ್ನಿ, ಗೊತ್ತೇ ಮೇಡಮ್ ಮೇಡಮ್ ಬನ್ನಿ.
ಎರಡ್ ಸಾವಿರ.
ಯಾರು ಮೀಡಿಯಾ? ನೀವ್ ನೀವ್ ಯಾವುದು?
Indian Express.
Indian Express.
S W S W B News.
ನಾವು ಹೆಲ್ತ್ನವರು ಸರ್,
ಸರ್ ನೀವು ಬಂದು ನೋಡಿ ಸರ್.
ನಾವು ಹೆಲ್ತ್ ಮೀಡಿಯಾ.
ಒಂದ್ ನಿಮಿಷ ತಗೊಳ್ಳಿ. ತೆಗೀರಿ.